Hi friends, information kannada ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಗೆಳೆಯರೇ, ಜಗತ್ತಿನ ಅತ್ಯಂತ ಪ್ರಾಮಾಣಿಕ ನಾಯಿ ಯಾವುದು ಅಂತ ನಿಮ್ಗೆ ಗೊತ್ತಾ? ಈ ನಾಯಿಯ ಕರುಣಾಜನಕ ಕತೆ ಕೇಳಿದ್ರೆ ನಿಮ್ಮ ಕಣ್ಣಲ್ಲೂ ನೀರು ಬಂದೇ ಬರುತ್ತೆ. ಜಪಾನ್ ದೇಶದಲ್ಲಿದ್ದ ಈ ನಾಯಿ ಪ್ರಾಮಾಣಿಕತೆ ಅಂದ್ರೇನು ಅಂತ ಇಡೀ ಜಗತ್ತಿಗೆ ತಿಳಿಸ್ಕೊಟ್ಟಿದೆ. ತನ್ನ ಪ್ರಾಮಾಣಿಕತನದಿಂದಲೇ ಜಗತ್ ವಿಖ್ಯಾತಿಯನ್ನ ಪಡೆದಿರೋ ಈ ನಾಯಿಯ ಕಥೆಯನ್ನ ಈ ವಿಡಿಯೋದಲ್ಲಿ ಹೇಳ್ತೇನೆ. ಗೆಳೆಯರೇ, ವಿಡಿಯೋ ಶುರು ಮಾಡೋಕ್ಕೂ ಮುಂಚೆ ನನ್ನದೊಂದು ಸಣ್ಣ ರಿಕ್ವೆಸ್ಟ್. ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನೆಲ್ಗೆ ಬಂದಿದ್ರೆ ದಯವಿಟ್ಟು ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಆಲ್ ನೋಟಿಫಿಕೇಶನ್ ಅನ್ನ ಆನ್ ಮಾಡಿಕೊಳ್ಳಿ. ಯಾಕಂದ್ರೆ ಇದೇ ರೀತಿಯ ಇಂಟ್ರೆಸ್ಟಿಂಗ್ ವಿಷಯಗಳ ಬಗ್ಗೆ ನಾನು ವಿಡಿಯೋಗಳನ್ನ ಮಾಡ್ತಾನೆ ಇರ್ತೀನಿ. ಹಾಗೆ ಇದುವರೆಗೂ ಯಾರೆಲ್ಲ ನನಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾ ಬಂದಿದ್ದೀರೋ ಅವರಿಗೆಲ್ಲ ತುಂಬಾ ಅಂದ್ರೆ ತುಂಬಾನೇ thanks. ಗೆಳೆಯರೇ, ನವೆಂಬರ್ 10, 1923ರಂದು ಜಪಾನ್ ದೇಶದ ಒಡೆಟ್ ಎಂಬ ನಗರದ ಹೊಲದಲ್ಲಿ ಒಂದು ನಾಯಿ ಹುಟ್ಟುತ್ತೆ. ಹುಟ್ಟಿದ ಕೆಲ ತಿಂಗಳ ನಂತರ ಈ ನಾಯಿಯನ್ನ ಹಿಡೇಸಾಬೋರೋ ಯುನೋ ಎಂಬ ವ್ಯಕ್ತಿ ಸಾಕಲು ತನ್ನ ಮನೆಗೆ ತೆಗೆದುಕೊಂಡು ಹೋಗ್ತಾನೆ. ಈತ ಯೂನಿವರ್ಸಿಟಿ ಆಫ್ ಟೋಕಿಯೋನಲ್ಲಿ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ನ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಾ ಇರ್ತಾನೆ. ಹೀಗೆ ಈ ನಾಯಿಯನ್ನ ಸಾಕಲು ಮನೆಗೆ ತಂದ ಹಿಡೇಸೋಬೋರೋ ಯುನೋ ಈ ನಾಯಿಗೆ ಪ್ರೀತಿಯಿಂದ hachiko ಅಂತ ಹೆಸರಿಡ್ತಾನೆ. ದಿನದಿಂದ ದಿನಕ್ಕೆ ಈತ ಈ ನಾಯಿಯ ಜೊತೆ ತುಂಬಾನೇ ಕಾಲ ಕಳೆಯೋಕೆ ಶುರು ಮಾಡ್ತಾನೆ. ಅಷ್ಟೇ ಅಲ್ಲದೆ ತನ್ನ ಜೀವಕ್ಕಿಂತ ಹೆಚ್ಚಾಗಿ ಈ ನಾಯಿಯನ್ನ ಈತ ಪ್ರೀತಿಸ್ಲಿಕ್ಕೆ ಶುರು ಮಾಡ್ತಾನೆ. ಈ ನಾಯಿನೂ ಅಷ್ಟೇ ಈತನನ್ನ ತುಂಬಾನೇ ಹಚ್ಕೊಂಡ್ ಬಿಡುತ್ತೆ. ಈ hachiko ನಾಯಿ ಮಾಸ್ಟರ್ ಯುನೋಗೆ ಎಷ್ಟರ ಮಟ್ಟಿಗೆ ಹಚ್ಕೊಂಡಿತ್ತು ಅಂದ್ರೆ ಯಾವಾಗಲೂ ಅವನ ಹಿಂದೆನೆ ಓಡಾಡ್ತಾ ಅವನ ನೆರಳಿನಂತೆ ಇರುತ್ತೆ. ಮಾಸ್ಟರ್ ಯುನೋ ದಿನಾಲೂ ತಾನು ಕೆಲಸ ಮಾಡ್ತಾ ಇರೋ ಯೂನಿವರ್ಸಿಟಿಗೆ ರೈಲಿನ ಮುಖಾಂತರ ಹೋಗ್ಬೇಕಾಗಿತ್ತು. ಹೀಗೆ ಮಾಸ್ಟರ್ ಯುನೋ ದಿನಾಲು ಮನೆಯಿಂದ ಸ್ಟೇಷನ್ಗೆ ಹೋಗ್ಬೇಕಾದ್ರೆ ಈ hachiko ನಾಯಿ ಕೂಡ ಅವನ ಹಿಂದೆನೆ ಹೋಗ್ತಾ ಇತ್ತು. ಹೀಗೆ ಈ ನಾಯಿ ತನ್ನ ಮಾಲೀಕನನ್ನು ಬಿಡಲು ಸ್ಟೇಷನ್ ವರೆಗೂ ಬರ್ತಾ ಇರುತ್ತೆ. ಕೇವಲ ಸ್ಟೇಷನ್ ವರೆಗೂ ಬಿಟ್ಟು ಬರೋದಿಲ್ಲ. ಸಾಯಂಕಾಲ ಆದ ತಕ್ಷಣ ಮತ್ತೆ ಈ hachiko ನಾಯಿ ತನ್ನ ಮಾಲೀಕನಿಗಾಗಿ ಸ್ಟೇಷನ್ ನಲ್ಲಿ ಬಂದು ಕಾಯುತ್ತಾ ಕೂರುತ್ತೆ. ಹೀಗೆ ದಿನಾಲೂ ಈ hachiko ನಾಯಿ ತನ್ನ ಮಾಲೀಕನನ್ನು ಬಿಡಲು ಶಿಬುಯಾ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇರುತ್ತೆ. ಅದೇ ರೀತಿ ಮತ್ತೆ ಸಂಜೆ ವೇಳೆಗೆ ರೈಲ್ವೆ ಸ್ಟೇಷನ್ಗೆ ಬಂದು ತನ್ನ ಮಾಲೀಕನಿಗಾಗಿ ಕಾಯುತ್ತಾ ಕೂರುತ್ತೆ. ಹೀಗೆ ತುಂಬಾ ದಿನಗಳ ಕಾಲ ನಡೀತಾ ಇರುತ್ತೆ. ಆದ್ರೆ ಮೇ 21, 1925ರಂದು ಮಾಲೀಕ ಹಿಂದಿರುಗಿ ಬರೋದೇ ಇಲ್ಲ. ಪ್ರತಿದಿನದಂತೆ ಬೆಳಗ್ಗೆ ಮಾಸ್ಟರ್ ಯುನೋಗೆ ಶಿಬುಯಾ ರೈಲ್ವೆ ಸ್ಟೇಷನ್ಗೆ ಬಿಟ್ಟು ಈ hachiko ನಾಯಿ ಮನೆಗೆ ಹೋಗಿರುತ್ತೆ. ಮತ್ತೆ ಸಾಯಂಕಾಲಕ್ಕೆ ಮಾಲೀಕನಿಗಾಗಿ ಸ್ಟೇಷನ್ಗೆ ಬಂದ್ರೆ ಅವತ್ತು ಮಾಲೀಕ ಕೆಲಸದಿಂದ ಹಿಂದಿರುಗಿ ಬರೋದೇ ಇಲ್ಲ. ಯಾಕೆ ಹಿಂದಿರುಗಿ ಬರೋದಿಲ್ಲ ಅಂದ್ರೆ ಈ hachiko ನಾಯಿಯ ಮಾಲೀಕನಾದ ಹಿಡೇಸೋಬೋರೋ ಯುನೋ ಯೂನಿವರ್ಸಿಟಿಯಲ್ಲಿ ಪಾಠ ಮಾಡುವಾಗಲೇ ಬ್ರೈನ್ ಟ್ಯೂಮರ್ ಆಗಿ ಸಾವನ್ನಪ್ಪಿರ್ತಾನೆ. ಹೀಗೆ ತನ್ನ ಮಾಲೀಕ ಸತ್ ಹೋಗಿರೋದು ಪಾಪ ಈ ಮುಗ್ಧ ಪ್ರಾಣಿಗಾದ್ರೂ ಏನ್ ಗೊತ್ತು. ತನ್ನ ಮಾಲೀಕ ಸತ್ತಿದ್ರು ಈ hachiko ನಾಯಿ ದಿನಾಲು ತನ್ನ ಮಾಲೀಕನಿಗಾಗಿ ಸ್ಟೇಷನ್ಗೆ ಬಂದು ಕಾಯುತ್ತಾ ಕೂರುತ್ತೆ. ಇಂದಿಲ್ಲ ನಾಳೆ ನನ್ನ ಮಾಲೀಕ ಬಂದೇ ಬರ್ತಾನೆ ಅಂತ ಒದ್ದೆಗಣ್ಣಿನಿಂದ ದಿನವೂ ಕಾಯುತ್ತಾ ಕೂರುತ್ತೆ ಈ hachiko ನಾಯಿ.
ಈ ಕಡೆ ಈ ನಾಯಿಯನ್ನ ಬೇರೆ ಮನೆಗೆ ಕಳಿಸ್ಬೇಕಂತ ಹಿಡೇಸೋಬೋರೋ ಯೂನೋ ಕುಟುಂಬದವರು ತುಂಬಾನೇ ಪ್ರಯತ್ನ ಪಡ್ತಾರೆ. ಆದ್ರೆ ಈ hachiko ನಾಯಿ ಬೇರೆ ಯಾರ ಮನೆಗೂ ಹೋಗದೆ ಇತ್ತ ಕುಟುಂಬದವರ ಕೈಗೂ ಸಿಗದೆ ಓಡಾಡ್ತಾ ಇರುತ್ತೆ. ಆದ್ರೆ ಈ ನಾಯಿ ತನ್ನ ಮಾಲೀಕನಿಗಾಗಿ ಸ್ಟೇಷನ್ ನಲ್ಲಿ ಕಾಯುತ್ತಾ ಕೂರೋದನ್ನ ಮಾತ್ರ ಬಿಡೋದೇ ಇಲ್ಲ. ಹೀಗೆ ಸತತ 7-8 ವರ್ಷಗಳ ಕಾಲ ಈ ನಾಯಿ ತನ್ನ ಮಾಲೀಕನಿಗಾಗಿ ಕಾಯುತ್ತಾ ಕೂರುತ್ತೆ. ಇದನ್ನೆಲ್ಲ ಗಮನಿಸಿದ ಹಿಡೇಸೋಬೋರನ ಹಳೆಯ ವಿದ್ಯಾರ್ಥಿಯೊಬ್ಬ ಜಪಾನ್ ದೇಶದ ಪ್ರತಿಷ್ಠಿತ ಪತ್ರಿಕೆಯೊಂದಕ್ಕೆ ಈ ನಾಯಿಯ ಬಗ್ಗೆ ಬರೆದು ಹಾಕ್ತಾನೆ. ಸತ್ತ ಮಾಲೀಕನಿಗಾಗಿ 7 ವರ್ಷಗಳ ಕಾಲ ಕಾಯುತ್ತಿರೋ ನಾಯಿ ಅಂತ ಇದರ ಬಗ್ಗೆ ಸ್ಟೋರಿ ಬರೆದು ಹಾಕ್ತಾನೆ. ಆಗ ಈ ನಾಯಿ ಜಪಾನ್ ತುಂಬೆಲ್ಲ ತುಂಬಾನೇ ಫೇಮಸ್ ಆಗಿ ಬಿಡುತ್ತೆ. ಹೀಗೆ ತನ್ನ ಪ್ರಾಮಾಣಿಕತೆಯಿಂದಲೇ ಫೇಮಸ್ ಆದ ಈ ನಾಯಿಯನ್ನ ದೂರ ದೂರದ ಊರುಗಳಿಂದ ಜನರು ನೋಡಲಿಕ್ಕೆ ಬರ್ತಾರೆ. ಈ ನಾಯಿಯ ಬಗ್ಗೆ ಪತ್ರಿಕೆಯಲ್ಲಿ ಓದಿದವರು ರೈಲ್ವೆ ಸ್ಟೇಷನ್ಗೆ ಬಂದು ಇದಕ್ಕೆ ಊಟ ಕೂಡ ಕೊಡ್ಲಿಕ್ಕೆ ಶುರು ಮಾಡ್ತಾರೆ. ಹೀಗೆ ಸ್ಟೇಷನ್ಗೆ ಬರೋ ಜನರು ಎಷ್ಟೇ ಪ್ರೀತಿ ತೋರಿಸಿದ್ರು ಈ ನಾಯಿ ಯಾರೊಬ್ಬರ ಜೊತೆಗೂ ಹೋಗೋದೇ ಇಲ್ಲ. ಹಾಗೆ ತನ್ನ ಮಾಲೀಕನ ದಾರಿ ಕಾಯೋದನ್ನ ಮಾತ್ರ ನಿಲ್ಲಿಸೋದೇ ಇಲ್ಲ. ಹೀಗೆ ತನ್ನ ಮಾಲೀಕನ ದಾರಿ ಕಾದು ಕಾದು ಸುಸ್ತಾಗಿರೋ ಈ hachiko ನಾಯಿ ಮುಂದೆ ಮಾರ್ಚ್ 8, 1935ರಂದು ಸಾವನ್ನಪ್ಪುತ್ತೆ. ಈ hachiko ನಾಯಿ ಸತ್ತಾಗ ಇದರ ವಯಸ್ಸು ಬರೋಬ್ಬರಿ 11 ವರ್ಷವಾಗಿರುತ್ತೆ. ಅಂದ್ರೆ ಈ ನಾಯಿ ತನ್ನ ಇಡೀ ಜೀವನವನ್ನ ತನ್ನ ಮಾಲೀಕನ ದಾರಿ ಕಾಯುತ್ತಾನೆ ಕಳೆದಿರುತ್ತೆ. ತನ್ನ ಕೊನೆ ಉಸಿರಿನವರೆಗೂ ತನ್ನ ಮಾಲೀಕನ ದಾರಿ ಕಾದ ಈ ನಾಯಿ ಜಗತ್ತಿಗೆ ಪ್ರಾಮಾಣಿಕತೆ ಅಂದ್ರೇನು ಅಂತ ತೋರಿಸಿಕೊಟ್ಟಿರುತ್ತೆ. ಕೇವಲ ಒಂದು ವರ್ಷ ಪ್ರೀತಿ ತೋರಿಸಿ ಸಾಕಿದರೆ ಈ ನಾಯಿ ಸಾಕಿದವನಿಗಾಗಿ ಬರೋಬ್ಬರಿ 10 ವರ್ಷಗಳ ಕಾಲ ಕಾದಿತ್ತು ಅಂದ್ರೆ ಯೋಚನೆ ಮಾಡಿ ಆ ನಾಯಿಯ ಪ್ರೀತಿ ಎಂತಹದು ಅಂತ. ಹೀಗೆ ತನ್ನ ಮಾಲೀಕನ ದಾರಿ ಕಾದು ತನ್ನ ಪ್ರಾಮಾಣಿಕತನವನ್ನ ಇಡೀ ಜಗತ್ತಿಗೆ ತೋರಿಸಿದ ಈ hachiko ನಾಯಿಯ ಪುತ್ಥಳಿಯೊಂದನ್ನ ಜಪಾನ್ ದೇಶದ ಶಿಬುಯಾ ರೈಲ್ವೆ ಸ್ಟೇಷನ್ ಮುಂದುಗಡೆನೆ ಇಟ್ಟು ಈ ನಾಯಿಯನ್ನ ಗೌರವಿಸಲಾಗಿದೆ. ಈ hachiko ನಾಯಿ ಸತ್ತಾಗ ಇದರ ಸಮಾಧಿಯನ್ನ ಇದನ್ನ ಸಾಕಿದ ಹಿಡೇಸೋಬೋರೋ ಯೂನೋನ ಸಮಾಧಿಯ ಪಕ್ಕದಲ್ಲಿಯೇ ಕಟ್ಟಲಾಗುತ್ತೆ. ಇನ್ನು ಇದರ ನೆನಪಿಗಾಗಿ ಇದರ ಚರ್ಮದ ಹೊದಿಕೆಯನ್ನ ಜಪಾನಿನ ಸೈನ್ಸ್ ಮ್ಯೂಸಿಯಂ ಒಂದರಲ್ಲಿ ಜೋಪಾನವಾಗಿ ಇಡಲಾಗಿದೆ.